ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಅಭ್ಯರ್ಥಿಗಳು ಸಿ ಇ ಟಿ ಕಾಲಾಗೋಕ್ಕಿಂತ ಮುಂಚೆ ಇನ್ನೊಂದು TET ಮಾಡ್ರಿ ಅಂತ ಹೇಳಿ ಬೆಳಗ್ಗೆ ಅಂದ್ರೆ ಕಾಲು ಮತ್ತೆ ಕಮೆಂಟು ಮೆಸೇಜು ತುಂಬಾ ಇದೆ. ಇವಾಗ ವಸತಿ ಶಾಲೆಗಳಲ್ಲೂ ಸಹಿತ ಏನ್ ಮಾಡಿದಾರೆ ಅಂದ್ರೆ TET ಅನ್ನ ಕಂಪಲ್ಸರಿ ಮಾಡಿದ್ದಾರೆ. ಶಾಲಾ ಶಿಕ್ಷಣದಲ್ಲೂ ಕಂಪಲ್ಸರಿ ಇದೆ, ವಸತಿ ಶಾಲೆಗಳಲ್ಲೂ ಕಂಪಲ್ಸರಿ ಇದೆ. ಮತ್ತೆ ನಿಯಮದ ಪ್ರಕಾರ ಈಗ ಎನ್ ಸಿ ಟಿ ಏನ್ ಹೇಳುತ್ತೆ ಅದನ್ನ ರಾಜ್ಯಗಳು ಫಾಲೋ ಅಪ್ ಮಾಡ್ತಾವ. ಆಮೇಲೆ ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಹಿಂದೆ ಶಾಲಾ ಶಿಕ್ಷಣದ ಸಚಿವರಾಗಿರ್ತಕ್ಕಂಥ ಆ, ನಾಗೇಶ್ ಸರ್ ಅವರು ವರ್ಷದಲ್ಲಿ ಎರಡು ಅರ್ಹತಾ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡಬೇಕು ಸಿ ಎಸ್ ಎಸ್ ಎಲ್ ಅಂತ ಹೇಳಿದ್ದಾರೆ, ನಿಯಮನ ಮಾಡಿಟ್ಟು ಹೋಗಿದ್ದಾರೆ. ಈಗ ಇದೇ ಪ್ರಕಾರ ಅಂದ್ರೆ ಈಗ ಸೆಂಟ್ರಲ್ದಲ್ಲಿ ಸಿ ಟಿ ಟಿ ವರ್ಷದಲ್ಲಿ ಎರಡು ಬಾರಿ ಆಗುತ್ತೆ. ಆ ಪ್ರಕಾರ ನಾವು ಏನಪ್ಪಾ ಅಂದ್ರ TET ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ಬೇಜವಾಬ್ದಾರಿ ಅಧಿಕಾರಿಗಳಾಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಯಾವುದೇ ರೀತಿ ಈಗ ಸಿ ಇ ಟಿ ಮಾಡ್ಲಿಕ್ಕೂ ಆಸಕ್ತಿ ಇಲ್ಲ, TET ಮಾಡ್ಲಿಕ್ಕೂ ಆಸಕ್ತಿ ಇಲ್ಲ ಅವರಿಗೆ. ಹಾಗಾಗಿ ಅವರನ್ನ ಎಚ್ಚರಿಸುವಂತ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಬಹಳಷ್ಟು ಅಭ್ಯರ್ಥಿಗಳು ಈ ಎಲ್ಲ ಒಂದು ವಸತಿ ಶಾಲೆಗಳಾಗಿರ್ಬೋದು, ಶಾಲಾ ಶಿಕ್ಷಣದಲ್ಲಿ ಕಂಪಲ್ಸರಿ ಇರೋದ್ರಿಂದ ಆ, ಒಂದಿಷ್ಟು ಜನರಿಗೆ T E T second paper ಆಗಿದೆ, ಫಸ್ಟ್ ಪೇಪರ್ ಆಗಿಲ್ಲ. ಫಸ್ಟ್ ಪೇಪರ್ಗೆ ಯಾಕೆ ವ್ಯಾಲ್ಯೂ ಬಂದಿದೆ ಅಂತಂದ್ರೆ ಈಗ PSTR ಹುದ್ದೆಗಳು ಖಾಲಿ ಇದೆಯಲ್ಲ, ಸೊ ಹಾಗಾಗಿ ಫಸ್ಟ್ ಪೇಪರ್ಗೆ ವ್ಯಾಲ್ಯೂ ಬಂದಿದೆ. ಆ, ಅದಕ್ಕೆ ಪ್ರತಿದಿನ ನಿಮ್ಮ ಕಮೆಂಟ್ಗಳನ್ನ ನೋಡಿ ನೋಡಿ ಏನಪ್ಪಾ ಅಂದ್ರೆ ನಾನು ಒಂದು ಡಿಸಿಷನ್ಗೆ ಬಂದಿದ್ದೀವಿ. ಸೊ ಅದಕ್ಕೆ ಆ, ಒಂದಿಷ್ಟು ಅಭ್ಯರ್ಥಿಗಳಲ್ಲಿ ಏನಪ್ಪಾ ಅಂದ್ರೆ ಒಂದು ಗೊಂದಲ ಏನು ಅಂದ್ರೆ ಈ TET ಇಂದ ಏನಾದ್ರೂ ಸಿ ಇ ಟಿ ಲೇಟ್ ಆಗತ್ತಾ ಅಥವಾ ಡಿಲೇ ಆಗತ್ತಾ ಅಂತ ಹೇಳಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಅದನ್ನ ಡಿಲೇ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆಮೇಲೆ ಈಗ TET ಅನ್ನ ಪಾಸ್ ಮಾಡ್ಕೊಂಡಂತ ಅಭ್ಯರ್ಥಿಗಳಿಗೆ ನಾಳೆ ಸಿ ಇ ಟಿ ಬರುವಂತ ಸಂದರ್ಭದಲ್ಲಿ ಅದರಲ್ಲಿ ಏನಪ್ಪಾ ಅಂದ್ರೆ ನಿಮಗೆ ಮತ್ತೆ ಫೈವ್ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ತಾರೆ ಬ್ಯಾಕಪ್ ಅಂತೇಳಿ. ಅವಾಗ ನೀವ್ ಏನ್ ಮಾಡ್ಬೇಕು, ಇವಾಗ ಇರ್ತಕ್ಕಂಥ TET ಗೆ ಅಟೆಂಡ್ ಆಗಿ ಮತ್ತೆ ನಿಮ್ ಸ್ಕೋರ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗತ್ತೆ. ನಿಮ್ಮನ್ನ ನೀವೇನಪ್ಪಾ ಅಂದ್ರೆ ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಇದೊಂದು TET ಅವಕಾಶ ಸಿಗುತ್ತೆ. ಮತ್ತೆ ಒಂದಿಷ್ಟು TET ಬೇಡ ಅಂತೇಳಿ ಒಂದಿಷ್ಟು ದುರಾಲೋಚನೆ, ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಆಗತ್ತೆ ಅಂತೇಳಿ ಆ ರೀತಿ ಏನಪ್ಪಾ ಅಂದ್ರೆ ಒಂದು ಏನು ಕೆಟ್ಟದಾಗಿರ್ತಕ್ಕಂಥ ಭಾವನೆಯನ್ನ ಇಟ್ಕೋಬೇಡಿ. ಆ ಹಿಂದೆ ಬಹಳಷ್ಟು ಸೀನಿಯರ್ಸ್ ಇದ್ದಾರೆ, ಅವ್ರದ್ದು T E T paper first ಆಗಿಲ್ಲ. ಆಮೇಲೆ ಈಗಿರ್ತ ಈಗಿರ್ತಕ್ಕಂಥ ಹೊಸಬರಿಗೂ ಏನಪ್ಪಾ ಅಂದ್ರೆ ಅವಕಾಶ ಸಿಕ್ಕಿಲ್ಲ. TET ಇದೊಂದು ಪ್ರೋಸೆಸ್, ವರ್ಷ ವರ್ಷ ನಡೀತಕ್ಕಂಥ ಒಂದು ಪ್ರೋಸೆಸ್. ಈ ಪ್ರೋಸೆಸ್ ನಡಿಬೇಕಾಗತ್ತೆ, ಬಟ್ ಸರ್ಕಾರ ಅದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಬಟ್ ನಾವು ಅದಕ್ಕೆ ಒಂದಿಷ್ಟು ಪ್ರಯತ್ನಗಳನ್ನ ನಾವು ಮಾಡ್ಬೇಕಾಗತ್ತೆ. ಮತ್ತೆ ಆ ಬಹಳಷ್ಟು ಅಭ್ಯರ್ಥಿಗಳಿಗೆ ನಿಮ್ಮ ನಾನು ಏನ್ ಮನವಿ ಮಾಡ್ಕೋ ಮನವಿ ಮಾಡ್ಕೋದಂದ್ರ ಎಲ್ಲವೂ ಹೋರಾಟ ಮಾಡಿ ಪಡ್ಕೊಳ್ಳತಕ್ಕಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇಲಾಖೆ ಮಾಡುತ್ತೆ, ಆ ಅವ್ರು ಮಾಡ್ ಮಾಡ್ತಾರ, ನೀವೇನ್ ಮಾಡ್ತೀರಿ ಅನ್ನುವಂತ ಒಂದು ಮನಸ್ಥಿತಿನೂ ಬಹಳಷ್ಟು ತುಂಬಾ ಅಭ್ಯರ್ಥಿಗಳಿದೆ. ಯಾವನೋ ಒಬ್ಬ ಕಮೆಂಟ್ ಹಾಕಿದ್ದ ನನಗೆ ಲಾಸ್ಟ್ ಟೈಮ್, ಇದು ಸರ್ ನೀವ್ ಹೇಳಿಲ್ಲ ಅಂದ್ರೂ ಆಗತ್ತೆ, ನೀವ್ ಹೇಳಿ ಹೇಳಿಕ್ಕಂದ್ರೂ ಆಗತ್ತೆ ಅಂತಂದ್ರು. ಆಯ್ತು ಹಂಗಾಗಲಿ ಅಂತೇಳಿ ನಾನು ಸುಮ್ನೆ ಬಿಟ್ಟೆ. ಒಂದು ಎರಡು ತಿಂಗಳು ನಾನು ಸುಮ್ನೆ ಬಿಟ್ಟೆ, ಏನೂ ಆಗ್ಲಿಲ್ಲ. ಮತ್ತೆ ವಿಚಾರಿಸಿದೆ, ಟಿ ಟಿ ಮಾಡೋದಿಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಸೊ ಆನ್ಲೈನ್ ಮಾಡಿದ್ರೆ ತುಂಬಾ ಲೇಟ್ ಆಗುತ್ತೆ. ಆಫ್ಲೈನ್ ಆದ್ರೆ ಸೊ ಒಂದು ಎರಡು ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಟಿ ಇ ಟಿಯನ್ನ ಎಕ್ಸಾಮ್ ಅನ್ನ ಇದು ಮಾಡ್ಬೋದು, ಕಂಡಕ್ಟ್ ಮಾಡ್ಬೋದು. ಅದಕ್ಕೆ ಯಾರು ಆಸ್ಪಿರೆಂಟ್, ನಿಜವಾಗ್ಲೂ ಆಸ್ಪಿರೆಂಟ್ ಇದ್ರಿ, ಟಿ ಇ ಟಿ ಆಗ್ಬೇಕು ಅನ್ಕೊಂಡಿದ್ರಿ, ನೀವು ಮನೆ ಬಿಟ್ಟು ಹೊರಗೆ ಬರ್ಬೇಕಾಗತ್ತೆ. ಇಲ್ಲ ಅಂದ್ರೆ ಯಾವ್ದು ನೇಮಕಾತಿ ನಿಮ್ಗೆ ಸಿಗೋದಿಲ್ಲ, ಹೊಸದಾಗಿ ನೇಮಕಾತಿ ಸಿಗೋದಿಲ್ಲ. ಆ ಮತ್ತೆ ಈ ಇರ್ತಕ್ಕಂಥ ಸಿ ಇ ಟಿ ಅಭ್ಯರ್ಥಿಗಳಿಗೂ ಆ ಟಿ ಇ ಟಿ ಅವಶ್ಯಕತೆ ಇಲ್ಲ. ನನ್ನ ಹಿಡ್ಕೊಂಡೇ ಹೇಳ್ತೀನಿ, ನನಗೆ ಏನಪ್ಪಾ ಅಂದ್ರೆ ಅವಶ್ಯಕತೆ ಇಲ್ಲ. ಬಟ್ ಆದ್ರೂ ಎಲ್ಲರಿಗೂ ಒಂದು ಅವಕಾಶ ಸಿಗ್ಲಿ, ನಮ್ಮ ಒಂದು ಸ್ವಾರ್ಥತೆಯನ್ನ ತೋರ್ಸೋಕ್ಕಿಂತ ಎಲ್ರೂ ಅವಕಾಶ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ. ನಮ್ದೇನು ಈಗ ನೋಡ್ರಿ, ಕಾಲ್ಫಾರ್ಮ್ ಆದ್ರೆ ಎಲ್ಲರೂ ನಮ್ಮಲ್ಲಿ ಏನ್ ಟಿ ಇ ಟಿ ಕೋರ್ಸ್ ತಗೋತಾರ? ಇಲ್ಲ. ಬಹಳಷ್ಟು ಕೋಚಿಂಗ್ ಸೆಂಟರ್ಗಳಿದೆ, ಬಹಳಷ್ಟು ಆನ್ಲೈನ್ ಕೋಚಿಂಗ್ ಸೆಂಟರ್ಗಳಿದೆ. ಅವರು ಕೇವಲ ನಿಮ್ಮ ಸಪೋರ್ಟ್ ಇಸೋದಕ್ಕೆ ಬರೋದಿಲ್ಲ, ನಿಮ್ಮ ಬಗ್ಗೆ ಒಂದ್ ಚೂರು ಏನಪ್ಪಾ ಅಂದ್ರೆ ಸಪೋರ್ಟ್ ಆಗಿ ಮಾತಾಡೋದಿಲ್ಲ. ಅಂಥವರಲ್ಲೇ ಸಿಕ್ಕಾಪಟ್ಟೆ ಜನ ಹೋಗ್ತಾರೆ. ಬಟ್ ಅದೇ ಹೋಗ್ಲಿ, ನಮ್ಗೇನ್ ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ನಮ್ಗೇನ ನಮ್ಗ್ ಉದ್ದೇಶ ಏನು, ಎಲ್ಲರಿಗೂ ಚಾನ್ಸ್ ಸಿಗ್ಲಿ. ಈಗ ಮತ್ತೆ ಇವ್ರು ಏನಾದ್ರು ಹೊಸಬ್ರು ಅಥವಾ ಒಂದಿಷ್ಟು ಹಳದು T E T paper first pass ಆಗಿಲ್ಲ, ಅವರು ಈ ಒಂದು ಅವಕಾಶ ಸಿಗ್ಲಿಲ್ಲ ಅಂದ್ರೆ ಅವ್ರು ಮತ್ತೆ ಏನಪ್ಪಾ ಅಂದ್ರೆ ಲ್ಯಾಪ್ಸ್ ಆಗಿ ಉಳಿತಾರೆ. ಅದಕ್ಕೆ ಕಾರಣಕ್ಕೆ ಆ ಕಾರಣಕ್ಕಾಗಿ ಆ ಸ್ನೇಹಿತರೆ, ಇಲಾಖೆ ನಿಯಮದ ಪ್ರಕಾರ ವರ್ಷದಲ್ಲಿ ಎರಡು ಬಾರಿ ಅಟ್ಲೀಸ್ಟ್ ಹೋಗ್ಲಿ, ಒಂದ್ ಬಾರಿ ಆದ್ರೂ ಏನಪ್ಪಾ ಅಂದ್ರೆ ಟಿ ಇ ಟಿ ಮಾಡ್ಲೇಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಏನಪ್ಪಾ ಅಂದ್ರೆ ಆ ಸಚಿವರಲ್ಲಿ ಮತ್ತೆ ಮಿನಿಸ್ಟ್ರಲ್ಲಿ ಬೇರೆ ಬೇರೆದವರಲ್ಲಿ ಏನಪ್ಪಾ ಅಂದ್ರೆ ಮನವಿ ಮಾಡ್ಕೊಳ್ಳೋಣ. ಆ ಒಂದು ವಿಚಾರ ಏನಂತಂದ್ರೆ, ಆ ಈಗಿರ್ತಕ್ಕಂಥ ಟಿ ಇ ಟಿ ಅನ್ನ ಪಾಸ್ ಮಾಡ್ಕೊಂಡಂತವ್ರಿಗೆ ಆ ಅವರಿಗೆ ತುಂಬಾ ಟಿ ಇ ಟಿ ಯಾಕೆ ಮಾಡಿಸ್ತೀರಿ ಅಂತೇಳಿ ಒಂದು ಭಾವನೆ ಬರುತ್ತೆ, ಸಹಜ ಅದು, ಇಲ್ಲ ಅಂತಲ್ಲ. ಬಟ್ ಇರ್ಲಿ, ಆ ನಿಮ್ಗೆ ಯಾವ್ದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು, ನೀವು ಬೇಕು, ಈ ಒಂದು ಆಸ್ಪಿರೆಂಟು ಬೇಕು, ಎಲ್ರೂ ಬೇಕು. ಬೇರೆದವ್ರು ಯಾರೋ ಒಂದು ಸಮಸ್ಯೆ ಹಿಡ್ಕೊಂಡ್ ಬಂದ್ರೆ ಅವ್ರ ಪರವಾಗಿ ನಾವು ಏನಪ್ಪಾ ಅಂದ್ರೆ ನಿಲ್ತೀವಿ ನೂರಕ್ ನೂರ್ ಪರ್ಸೆಂಟು. ಇದರಲ್ಲಿ ಸ್ವಾರ್ಥತೆ, ದುರಾಲೋಚನೆ ಆ ಇದು ಯಾವುದು ಮಾಡೋದು ಬೇಡ. ನಮ್ಮ ಶಿಕ್ಷಕ ವೃತ್ತಿಗೆ ಅದು ಸರಿ ಹೊಂದೋದಿಲ್ಲ. ಆ, ದಯಮಾಡಿ ನಿಜವಾಗ್ಲೂ ಯಾರು ಟಿ ಇ ಟಿ ಆಸ್ಪಿರೆಂಟ್ ಇದ್ದೀರಿ, ಕೆಳಗಡೆ ಒಂದು ಗ್ರೂಪ್ ಅನ್ನ ಮಾಡಿದೀವಿ. ಯಾರು ಆಸ್ಪಿರೆಂಟ್ ಇದಿರಲ್ಲ ಅವ್ರು ಮಾತ್ರ ಈ ಗ್ರೂಪ್ಗೆ, WhatsApp group ಗೆ ಸೇರ್ಕೊಳ್ಳಿ. ಸೊ ಮತ್ತೆ ಏನಾದ್ರು ಇದ್ರೆ ಕಮೆಂಟ್ ಮಾಡಿ. ನಾವು ಇನ್ನೊಂದ್ ಎರಡು ದಿನಗಳ ಕಾಲ ಸ್ವಲ್ಪ ಏನಪ್ಪಾ ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಹೋಗಿ ಒಂದಿಷ್ಟು ಸಿ ಅಂಡ್ ಆರ್ ಅದು ಇದು ಅಂತ ಸ್ವಲ್ಪ ಇರುತ್ತೆ, ಅವನ್ನೆಲ್ಲ ಏನಪ್ಪಾ ಅಂದ್ರೆ ಕ್ಲಾರಿ ಕ್ಲಾರಿಫಿಕೇಶನ್ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಸೊ ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ T E T, P S T R, G P T, H S T R ಬ್ಯಾಚ್ಗೂ ಮತ್ತೆ ಬಿ ಪಿ ಎಡ್ಗೆ ಸಂಬಂಧಪಟ್ಟಂತೆ, B P Ed C P ಎಡ್ಗೆ ಸಂಬಂಧಪಟ್ಟಂತೆ ಕೋರ್ಸ್ಗಳು ಆರಂಭ ಆಗಿದೆ. ಪ್ಲೇಸ್ಟೋರ್ಲಿ ಹೋದ್ರೆ ನೀವು ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಹೊಡೆದ್ರೆ ಸೊ ನಮ್ದು ಒಂದು ಆ್ಯಪ್ ಬರುತ್ತೆ. ಆ ಆ್ಯಪ್ ಮೂಲಕ ನೀವೇನಪ್ಪ ಅಂದ್ರೆ ಪೇಡ್ ಕ್ಲಾಸು ಕೇಳ್ಬೋದು, ಫ್ರೀ ಕ್ಲಾಸು ಕೇಳ್ಬೋದು, ಫ್ರೀಯಾಗಿ ನೋಟ್ಸನ್ನು ನೀವು ನೀವೇನಪ್ಪ ಅಂದ್ರೆ ಅದರಲ್ಲಿ ತೆಗೆದುಕೊಳ್ಬೋದು. ಟೆಸ್ಟ್ ಸೀರೀಸ್ ಇರುತ್ತೆ, ಸೊ ಟೆಸ್ಟ್ ಸೀರೀಸ್ಗಳನ್ನ ಅಟೆಂಡ್ ಮಾಡ್ಬೋದು. ಎಲ್ಲ ಒಂದು ಸ್ಪೆಷಾಲಿಟಿ ನಮ್ಮ ಒಂದು ಪ್ಲಾಟ್ಫಾರ್ಮ್ನಲ್ಲಿದೆ. ಶಿಕ್ಷಕರಾಗಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಸೊ ಎಲ್ಲರೂ ಏನಪ್ಪಾ ಅಂದ್ರೆ ಅದರಲ್ಲಿ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ಕೆಳಗಡೆ Telegram group ಇದೆ, ಮತ್ತೆ ಫಸ್ಟ್ ನೀವು WhatsApp group ಗೆ ಸೇರ್ಕೊಳ್ಳಿ. ಎಲ್ಲ ನಿಮ್ಮ ಸ್ನೇಹಿತರನ್ನೆಲ್ಲ ಅದರಲ್ಲಿ T E T aspirant ಮಾತ್ರ ಅದರಲ್ಲಿ ಸೇರಿಸುವಂತ ಒಂದು ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.